ಪ್ರದೀಪ್ ಈಶ್ವರ್ ಅವರು ಇನ್ನೊಂದು ಕಡೆ ಸೋಷಿಯಲ್ಗೆ ನಾನು ಉಚಿತವಾಗಿ ಚಿಕಿತ್ಸೆ ಕೊಡಿಸ್ಕೊಡ್ತೀನಿ, ಅವರು ಅದ್ಮೀರ್ ಮಾತಾಡ್ತಾ ಇದ್ದಾರೆ ಅಂತ ನಿನ್ನೆಯಿಂದ ಟ್ರೋಲ್ ಆಗ್ತಾ ಇದೆ.
ಬಹಳ ಜನರು ಕ್ಷೇತ್ರ, ಅವರ ಕ್ಷೇತ್ರದವರು, ಅವರಿಗೆ ಮತದಾರರು ಅವ್ರ ಬಗ್ಗೆನೇ ಅದನ್ನು ಹೇಳ್ತಾ ಇದ್ದಾರೆ. ಮರ್ತ್ಬಿಟ್ಟು ಅವ್ರು ನನ್ನ ಹೆಸರು ಹೇಳಿಲ್ಲ,
ಸರ್.
ಅವ್ರಿಗೆ ಅದನ್ನು ಹೇಳ್ತಿದ್ದಾರೆ. ನಾನು ಬಹಳ ಪ್ರಜ್ಞೆ ಇಟ್ಟು ಮಾತಾಡೋದು. ಒಂದು ವರ್ಷ ಆಗ್ತಾ ಇದೆ ನಾನು ವಿರೋಧ ಪಕ್ಷದ ನಾಯಕ. ಯಾವುದು ಕೂಡ ವಿಷಯ ಗಾಳಿಯಲ್ಲಿ ಗುಂಡಾರಿಸೋದು ನನ್ನ ಜೀವಮಾನದಲ್ಲಿ ಇಲ್ಲ. ಏನಾದರೂ ನಾನು ಮಾತಾಡಿದ್ರೆ ಅದು ಆಗತ್ತೆ. ಇವರು ಏನೇನು ಮಾತಾಡ್ತಾರೆ ನನಗೆ ಗೊತ್ತಿಲ್ಲ. ನಿನ್ನೆನೂ ಹೇಳಿದ್ದಾರೆ, ನಾನು ಚಿಂತಾಮಣಿ ಸುಧಾಕರ್ರವರ ಶಿಷ್ಯ, ನನ್ನ ಗುರುಗಳು ಅವರು, ನಾನು ಯಾರಿಗೂ ಹೆದರೋದಿಲ್ಲ ಅಂತೇಳಿ ಏನೆಲ್ಲ ಮಾತಾಡಿದ್ರು ನಿಮಗೆ ಗೊತ್ತು. ಇವತ್ತು ಚಿಂತಾಮಣಿ ಸುಧಾಕರ್ ಅವರು ನನಗೂ ಸ್ನೇಹಿತರು, ಬಹಳ ಬುದ್ಧಿ ಹೇಳಿದ್ದಾರೆ, ಬಹಳ ಚೆನ್ನಾಗಿ ಹೇಳಿದ್ದಾರೆ. ವಿಡಿಯೋ ಇದೆ ನನ್ನ ಹತ್ರ, ಪ್ರಬುದ್ಧ ಮಾತುಗಳಿಂದ ಹೇಳಿದ್ದಾರೆ. ನೋಡಿ, ನಾನು ಅವ್ರಿಗೆ ಯಾವುದೋ ಕಾರಣಕ್ಕೆ ಟಿಕೆಟ್ ಕೊಡಿಸ್ಲಿಕ್ಕೆ ನಾನು ಒಬ್ಬ ಪ್ರಯತ್ನ ಮಾಡಿ ಕೊಡಿಸಿದ್ದೀನಿ. ಪಾಪ ಇನ್ನೂ ಅವರು ಚಿಕ್ಕವರು, ರಾಜಕೀಯ ಅನುಭವ ಇಲ್ಲ, ಅನುಭವದ ಕೊರತೆ ಇದೆ. ಈ ರೀತಿ ಸಣ್ಣ ಪುಟ್ಟದಾಗಿ ಮಾತಾಡಬಾರ್ದು, ಅವರು ತಿಳ್ಕೊಂಡು ಬರ್ಕೊಂಡು ಹೋಗ್ಬೇಕು. ರಾಜಕೀಯದಲ್ಲಿ ಯಾರೂ ಪರ್ಮನೆಂಟ್ ವೈರಿಗಳು ಅಲ್ಲ, ಅಥವಾ ಮಿತ್ರರು ಅಲ್ಲ, ಶತ್ರುಗಳು ಅಲ್ಲ. ಅವರು ಇನ್ನೂ ತಿಳ್ಕೊಳ್ಬೇಕು ಇದೆಲ್ಲ. ಅವರೇ ಅಷ್ಟು ಪಾಠ ಹೇಳಿದಾಗ ನಾನು ಬೇರೆ ಹೇಳೋ ಅವಶ್ಯಕತೆ ಇದೆಯಾ ಅವ್ರಿಗೆ? ಒಂದು ಹಿರಿಯರನ್ನು ಗೌರವಿಸಬೇಕು, ಹಿರಿಯರನ್ನು ಪ್ರೀತಿಸಬೇಕು. ಇದು ಮಾನವೀಯತೆ, ಮಾನವೀಯ ಧರ್ಮ. ಎಲ್ಲೇ ಮೀರಿ ಮಾತಾಡ್ತಾ ಹೋದರೆ ಅದಕ್ಕೆ ಅಂತ್ಯ ಇರೋದಿಲ್ಲ. ಎಷ್ಟೋ ಜನ ಆಕಸ್ಮಿಕವಾಗಿಯೂ ಕೂಡ ಹುದ್ದೆಗಳ ಅಲಂಕಾರ ಆಗುತ್ತೆ. ಕಾರಣಗಳು ಏನೋ ಇರ್ತವೆ, ಶಾಸಕರೂ ಆಗ್ಬಿಡ್ಬೋದು. ಮೊದಲು ಆದ ತಕ್ಷಣ ನಾನು ಯಾಕಾದೆ ಮತ್ತು ಮುಂದೇನು ಯೋಚನೆ ಇರಬೇಕು. ಅವರು ನನಗಿಂತ ಕಿರಿಯರು ವಯಸ್ಸಿನಲ್ಲಿ, ಆದರೆ ಶಾಸಕರು, ನಾ ಶಾಸಕತ್ವದ ಗೌರವ ಕೊಡಬೇಕು. ಹಿರಿಯರು ಅನ್ನೋದಕ್ಕೆ ನನ್ನ ಸಹೋದರ ಅಂತ ತಿಳ್ಕೊಂಡು ತಾಳ್ಮೆಯಿಂದ ಹೋಗ್ಬೇಕು. ಈ ಎರಡು ಮಾತು ನನ್ನನ್ನು ಅಂದಿದ್ದರಿಂದ ನನಗೇನು ಆಗೋದಿಲ್ಲ. ಈ ಉಚಿತ ಪಚಿತ ಬೇಕಾಗಿಲ್ಲ, ಎಲ್ಲ ನನಗೆ ಇದೆ, ನನ್ನನ್ನು ಸಾಕೊಳ್ಳುವಷ್ಟು ನನಗಿದೆ.
ಆದರೆ ಇಷ್ಟೊಂದು ಸಣ್ಣತನಕ್ಕೆ ಇಳಿಯಬೇಡ. ಯಾಕಂದ್ರೆ ನೀವು ವ್ಯಕ್ತಿ ಅಲ್ಲ, ಈಗ ಶಾಸಕ. ಶಾಸಕ ಆಗಿರೋದ್ರಿಂದ ಆ ಘನತೆ ನಿಮ್ಗೆ. ನೀವು ನಾಯಿ ಅಲ್ಲ ಅಂದ್ರೆ ಸರಿ, ನಾನು ನಾಯಿಯ ಗಾದೆ ಒಂದು ಹೇಳಿದ್ದೆ, ಇಲ್ಲ ಅಂತಲ್ಲ. ನಾನು ಯಾವತ್ತೂ ಓಡಿ ಹೋಗೋನಲ್ಲ ಮಾತಾಡಿದ್ದು. ಪ್ರಧಾನಮಂತ್ರಿ ರಾಜೀವ್ ಗಾಂಧಿಯವರಿದ್ದಾಗ 86.